Hi friends, welcome back to my channel. Friends ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಯಾವ ಒಂದು ಟಾಪಿಕ್ ತಂದಿದ್ದೀನಿ ಅಂತ ಆಲ್ರೆಡಿ ತಮ್ಮಲ್ಲಿ ನೋಡಿ ನಿಮಗೆ ಗೊತ್ತಾಗಿರುತ್ತಲ್ವಾ? ಹೌದು ಫ್ರೆಂಡ್ಸ್, ಇವತ್ತೊಂದು ದಿನ ನಾನು ತಂದಿರುವಂಥ ಈ ಟಾಪಿಕ್ಕು ತುಂಬಾ ಪವರ್ಫುಲ್ಲಾಗಿ ವರ್ಕ್ ಮಾಡುವಂತಹ, ಅದರಲ್ಲೂ ಸಿದ್ಧಿಶಾಸ್ತ್ರದಲ್ಲಿ ಮನುಷ್ಯನ ಏಳಿಗೆಗಾಗಿನೇ ಅಂತ ತಿಳಿಸಿಕೊಟ್ಟಿರುವಂತಹ ಒಂದು ಅದ್ಭುತವಾದಂತಹ ಒಂದು ತಂತ್ರದ ಪರಿಹಾರನೇ ತಂದಿದ್ದೀನಿ ಅಂತಲೇ ಹೇಳ್ಬೋದು. ನೋಡಿ, ನಾನು ನಿಮಗೆ ಇಲ್ಲಿ ಒಂದು ರೂಪಾಯಿ ಕಾಯಿನ ನಿಮಗೆ ತೋರಿಸ್ತಾ ಇದ್ದೀನಿ. ಈ ಒಂದು ರೂಪಾಯಿ ಕಾಯಿನ ನಾವು ಕೇವಲವಾಗಿ ನೋಡಬಾರ್ದು. ಒಂದು ರೂಪಾಯಿ ಕಾಯಿನು ಒಂದು ರೂಪಾಯಿ ಒಂದೊಂದು ರೂಪಾಯಿ ಸೇರಿದ್ರೂ ಸಹ ನಮಗೆ ಒಂದು ದೊಡ್ಡ ಅಮೌಂಟ್ನ ನೋಡೋಕ್ಕಾಗೋದು ಅಂತಲೇ ಆಲ್ರೆಡಿ ನಾನು ಕೆಲವೊಂದು ವೀಡಿಯೋಸ್ಗಳಲ್ಲಿ ನಿಮ್ಗೆ ಹೇಳಿದ್ದೀನಿ ಅಲ್ವಾ. ಇವತ್ತು ದಿನ ನಾವು ಈ ಒಂದು ರೂಪಾಯಿನ ಬಳಸ್ಕೊಂಡು ಯಾವ ರೀತಿ ಅಂದರೆ, ಇವತ್ತು ಬೆನಕನ ಅಮಾವಾಸ್ಯೆ ಇದೆ, ಇದು ತುಂಬಾ ಶಕ್ತಿಶಾಲಿಯಾಗಿರುವಂಥ ಒಂದು ಅಮಾವಾಸ್ಯೆ ಅಂತಲೇ ಹೇಳ್ಬೋದು. ಇವತ್ತು ದಿನ ನಾವು ಬೆನಕನ ಅಮಾವಾಸ್ಯೆಯ ದಿನ ನಾವು ಒಂದು ರೂಪಾಯಿ ಕಾಯಿನ್ನ ಬಳಸ್ಕೊಂಡು ರಾತ್ರಿ ಹನ್ನೆರಡು ಗಂಟೆ ಒಳಗಡೆ, ಅಂದರೆ ರಾತ್ರಿ ಮಲಗುವ ಮುನ್ನ ನಾವು ಈ ಒಂದು ಚಿಕ್ಕದಾದಂತಹ ಒಂದು ಪರಿಹಾರನ, ಒಂದು ತಂತ್ರ ಪರಿಹಾರನ ನಾವು ಮಾಡ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಮಗೆ ಯಾವುದೇ ಒಂದು ಕೋರಿಕೆ ಇರಲಿ, ಯಾವುದೇ ಒಂದು ಸಮಸ್ಯೆ ಇರಲಿ, ಯಾವುದೇ ಒಂದು ಸಂಕಷ್ಟಗಳಿರಲಿ, ಸಂಪೂರ್ಣವಾಗಿ ಈ ಒಂದು ರೂಪಾಯಿ ಕಾಯಿನಿಂದ ನಾವು ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ತುಂಬ ಪವರ್ಫುಲ್ಲಾಗಿ ವರ್ಕ್ ಮಾಡುವಂತಹ ಒಂದು ಸೂಪರ್ ಆಗಿರುವಂತಹ ಒಂದು ಅದ್ಭುತದಲ್ಲಿ ಅದ್ಭುತವಾಗಿರುವಂತಹ ಒಂದು ಟಿಪ್ಸ್ ಇದು ಅಂತಲೇ ಹೇಳ್ಬೋದು. ನೋಡಿ, ಒಂದು ರೂಪಾಯಿನ ಬಳಸ್ಕೊಂಡು ಯಾವ ರೀತಿ ನಮ್ಮ ಸಕಲ ಸಂಕಷ್ಟಗಳನ್ನು ಸಹ ನಾವು ಬ ಅಂದರೆ ನಮ್ಮ ಸಕಲ ಸಂಕಷ್ಟಗಳನ್ನು ಸಹ ನಾವು ನಿವಾರಣೆ ಮಾಡ್ಕೋಬೋದು ಅಂತಲೇ ಹೇಳ್ಬೋದು. ಹಾಗಾದರೆ ಇಂಥ ಒಳ್ಳೆ ಟಾಪಿಕ್ಕೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾ ಇದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನೂ ಯಾರೋ ಹೊಸಬ್ರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನಾವು ಇದೇ ಫಸ್ಟ್ ಟೈಮ್ ನಾವು ನಿಮ್ಮ ಚಾನಲ್ ನೋಡ್ತಾ ಇರೋದು ಅಂತ ನೀವು ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಯಾಕೆಂದರೆ ಇವತ್ತು ತಂದಿರುವಂತಹ ಈ ಒಂದು ಒಂದು ರೂಪಾಯಿ ಕಾಯಿನ್ನ ರೆಮಿಡಿ ತುಂಬಾ ಅದ್ಭುತದಲ್ಲಿ ಅದ್ಭುತವಾಗಿ ತುಂಬಾ ಶಕ್ತಿಯುತವಾದಂಥ ಒಂದು ರೆಮಿಡಿ ಅಂತಲೇ ಹೇಳ್ಬೋದು. ಹಾಗಾದರೆ ನಾವು ಜಾಸ್ತಿ ವೆಯ್ಟ್ ಮಾಡೋದು ಬೇಡ, ಆದಷ್ಟು ಬೇಗ ಹೋಗಿ ಈ ಒಂದು ರೂಪಾಯಿ ಕಾಯಿನ್ನ ಬಳಸ್ಕೊಂಡು ಯಾವ ನಮ್ಮ ಸಕಲ ಸಂಕಷ್ಟಗಳನ್ನ ಬಗೆಹರಿಸ್ಕೋಬೋದು, ಯಾವ ರೀತಿ ಯಾವ ಸಮಯದಲ್ಲಿ ಮಾಡೋದು ಅಂತ ಅನ್ನೋದನ್ನ ನಾನೀಗ ಒಂದು ರೆಮಿಡಿ ಮೂಲಕ ನಿಮಗೆ ತಿಳಿಸ್ಕೊಡ್ತೀನಿ. ಬನ್ನಿ ನೋಡೋಣ. ಹಾಂ ಫ್ರೆಂಡ್ಸ್, ಈ ಒಂದು ರೂಪಾಯಿ ಕಾಯಿನ್ನಿಂದ ನಾವು ಇವತ್ತಿನ ದಿನ ಈ ಚಿಕ್ಕ ತಂತ್ರ ಪರಿಹಾರನ ನಾವು ಮಾಡ್ಕೊಳ್ಳೋದ್ರಿಂದ ನಿಮಗೆ ಯಾವುದೇ ರೀತಿಯಾದಂತಹ ಸಕಲ ದೋಷಗಳಿದ್ರೂ ಸಹ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ. ಜೊತೆಗೆ ನಿಮಗೆ ಯಾವುದೇ ರೀತಿಯಾದಂಥ ಹಣಕಾಸಿನ ಸಮಸ್ಯೆ ಇದ್ರೂ ಸಹ ಅದು ನಿರ್ಮೂಲನವಾಗುತ್ತೆ, ಧನಾಭಿವೃದ್ಧಿಯಾಗುತ್ತೆ. ಮತ್ತು ನಾನಾ ಮೂಲಗಳಿಂದ ಹಣ ಬರುವಂತಹ ಒಂದು ಯೋಗಕಾರಕವಾದಂತಹ ಒಂದು ಅದ್ಭುತವಾದಂತಹ ತಂತ್ರ ಇದು ಅಂತಲೇ ಹೇಳ್ಬೋದು. ಇದನ್ನ ನಮಗೆ ಸಿದ್ಧಿಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಸಿದ್ಧಿಶಾಸ್ತ್ರದಲ್ಲಿ ಮನುಷ್ಯನ ಏಳಿಗೆಗಾಗಿ ಅಂತಲೇ ಈ ಒಂದು ತಂತ್ರವನ್ನು ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಈ ತಂತ್ರವನ್ನು ನಾವು ರಾತ್ರಿ ಮಲಗುವ ಮುನ್ನ ನಾವು ಅಂದರೆ ಒಂದು ಹನ್ನೆರಡು ಗಂಟೆ ಒಳಗಡೆನೆ ಈ ಒಂದು ತಂತ್ರದ ಪರಿಹಾರನ ನಾವು ಮಾಡ್ಕೊಳ್ಳೋದ್ರಿಂದ ನಮ್ಮ ಯಾವುದೇ ಒಂದು ಕೋರಿಕೆ ಇದ್ರೂ, ಯಾವುದೇ ಒಂದು ಹಣಕಾಸಿನ ಸಮಸ್ಯೆ ಇದ್ರೂ, ಇಲ್ಲ ಯಾವುದೇ ಒಂದು ಸಂಕಷ್ಟಗಳಿದ್ರೂ ಇದರಿಂದ ನಾವು ಸಂಪೂರ್ಣವಾಗಿ ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಏಕೆಂತಂದರೆ ಸಿದ್ಧಿಶಾಸ್ತ್ರ ತಿಳಿಸ್ಕೊಟ್ಟಿರುವಂಥ ಈ ಒಂದು ತಂತ್ರದ ಪರಿಹಾರ ಮನುಷ್ಯನ ಏಳಿಗೆಗಾಗಿನೇ ನಮಗೆ ಸಿ ಅಂದರೆ ಮನುಷ್ಯನ ಏಳಿಗೆಗಾಗಿನೇ ಅಂತಲೇ ತಿಳಿಸ್ಕೊಟ್ಟಿರುವಂತಹ ತಂತ್ರ. ಅದ್ರ ಜೊತೆಗೆ ಇದು ಈ ಒಂದು ರೆಮಿಡಿನ ನಮ್ಮ ಹಿಂದಿನ ಕಾಲದಂತಹ ಪುರಾತನ ಕಾಲದಿಂದಲೂ ಬಂದಿರುವಂತಹ ಒಂದು ರೆಮಿಡಿ ಇದು ಅಂತಲೇ ಹೇಳ್ಬೋದು. ಯಾಕೆ ಅಂತ ಅಷ್ಟೊಂದು ಅದ್ಭುತದಲ್ಲಿ ಅದ್ಭುತವಾದಂತಹ ಒಂದು ರಿಸಲ್ಟ್ ಕೊಡುವಂತಹ ಶಕ್ತಿ ಈ ಒಂದು ರೂಪಾಯಿ ಕಾಯಿನಿಂದ ಮಾಡ್ಕೊಳ್ಳುವಂತಹ ಈ ಒಂದು ರೆಮಿಡಿಗಿದೆ ಅಂತಲೇ ಹೇಳ್ಬೋದು. ಹಾಂ ಫ್ರೆಂಡ್ಸ್, ಈ ಒಂದು ರೂಪಾಯಿ ಕಾಯಿನಿಂದ ಈ ಒಂದು ಚಿಕ್ಕದಾದಂತಹ ಒಂದು ತಂತ್ರ ಪರಿಹಾರನ ನೀವು ಮಾಡ್ಕೊಳ್ಳೋದ್ರಿಂದ ಲಕ್ಷ್ಮಿಯ ಅನುಗ್ರಹವಾಗುತ್ತೆ, ಧನಾಭಿವೃದ್ಧಿ ಯೋಗ ಧನಾಭಿವೃದ್ಧಿ ಆಗುವಂತಹ ಒಂದು ಯೋಗಕಾರಕ ಒಂದು ಯೋಗನೇ ನಿಮಗೆ ಬರುತ್ತೆ, ಅದೃಷ್ಟ ಅನ್ನೋದು ನಿಮಗೆ ಒಲಿದು ಬರುತ್ತೆ ಅಂತಲೇ ಹೇಳ್ಬೋದು. ಇದನ್ನ ರಾತ್ರಿ ಮಲಗುವ ಮುನ್ನ ನೀವು ಅಂದರೆ ಹನ್ನೆರಡು ಗಂಟೆ ಒಳಗಡೆನೆ ಈ ಒಂದು ಚಿಕ್ಕದಾದಂಥ ತಂತ್ರ ಪರಿಹಾರನ ಮಾಡ್ಕೋಬೇಕಾಗುತ್ತೆ. ಈ ಚಿಕ್ಕದಾದಂತಹ ಒಂದು ತಂತ್ರ ಪರಿಹಾರನ ನೀವು ಮಾಡ್ಕೊಳ್ಳೋದ್ರಿಂದ ನಿಮಗೆ ತುಂಬ ತುಂಬಾ ಒಂದು ಒಳ್ಳೆಯ ಫಲನೇ ಸಿಗುತ್ತೆ ಅಂತಲೇ ಹೇಳ್ಬೋದು. ಇದನ್ನ ನಮಗೆ ಸಿದ್ಧಿಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿರುವಂಥ ಒಂದು ಅದ್ಭುತದಲ್ಲಿ ಅದ್ಭುತವಾಗಿರುವಂಥ ಒಂದು ರೆಮಿಡಿ ಅಂತಲೂ ಸಹ ನಾವು ಹೇಳ್ಬೋದು. ಈ ಚಿಕ್ಕ ತಂತ್ರದ ಪರಿಹಾರವನ್ನು ನೀವು ಮಾಡ್ಕೊಳ್ಳೋದ್ರಿಂದ ನಿಮಗೆ ಹಣದ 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 ಸಮಸ್ಯೆ ಹೋಗ್ಲಾಡ್ಸ್ಕೋಬೋದು, ಹಣ ವೃದ್ಧಿಯಾಗುತ್ತೆ. ವ್ಯಾಪಾರ ವ್ಯವಹಾರಗಳಲ್ಲಿ ನಷ್ಟ ನೋಡ್ತಾ ಇದ್ದೀವಿ, ಲಾಭಾಂಶನೇ ಇಲ್ಲ ಅಂತಂದರೆ ನಿಮಗೆ ಅದರಲ್ಲಿ ಅಂದರೆ ಲಾಭಾಂಶನ ಹೆಚ್ಚಾಗಿ ನೋಡ್ತೀರಾ. ಕೆಲಸ ಕಾರ್ಯ ಇಲ್ಲ ಅಂತಂದರೆ ಕೆಲಸ ಸಿಗುವಂತಹ ಚಾನ್ಸಸ್ಸೇ ಹೆಚ್ಚಾಗಿರುತ್ತೆ. ಅದ್ರ ಜೊತೆಗೆ ಮನೆಯಲ್ಲಿ ಎಷ್ಟೇ ದುಡಿದ್ರು ನಮಗೆ ಹಣ ನಿಲ್ತಾ ಇಲ್ಲ, ಬಂದಂಥ ಹಣ ನೀರಿನಂತೆ ಖರ್ಚಾಗಿ ಹೋಗ್ತಾ ಇದೆ ಅಂತ ಅಂದರೆ ಅಂತಹ ಹಣ ಕೈಯಲ್ಲಿ ಉಳಿಯುವಂತಹ ಹಣ ಹಣ ಅಂದರೆ ಸಾರಿ ಹಣ ನಿಮ್ಮ ಕೈಯಲ್ಲಿ ಉಳಿಯುವಂತಹ ಒಂದು ಯೋಗಕಾರಕವಾದಂಥ ಅದ್ಭುತ ರೆಮಿಡಿ ಇದು ಅಂತಲೇ ಹೇಳ್ಬೋದು. ಕೆಲವ್ರಿಗೆ ಕೆಲಸ ಕಳ್ಕೊಂಡು ಗೋಳಾಡ್ತಾ ಇರ್ತಾರೆ, ಅಂಥವ್ರಿಗೂ ಸಹ ಇದು ಕೆಲಸ ಸಿಗುವಂತಹ ಒಂದು ಅದ್ಭುತವಾದಂಥ ರೆಮಿಡಿ. ಅದ್ರ ಜೊತೆಗೆ ನಾವು ಬಾಡಿಗೆ ಮನೇಲೇ ಇದ್ದೀವಿ, ಇನ್ನೂ ನಮಗೆ ಸ್ವಂತ ಮನೆ ಮಾಡ್ಕೊಳ್ಳೋಕ್ಕೆ ಆಗ್ತಾ ಇಲ್ಲ, ನಾವು ಎಷ್ಟೇ ಪ್ರಯತ್ನ ಪಟ್ಟನು ಸಹ ಬರೀ ಕಷ್ಟದ ಮೇಲೆ ಕಷ್ಟನೇ ಆಗ್ತಾ ಇದೆ, ಆಮೇಲೆ ಯಾರಿಗೋ ಅಮೌಂಟ್ನ ಕೊಟ್ಟು ನಾವು ದುಡ್ಡನ್ನ ಕಳ್ಕೊಂಡಿದ್ದೀವಿ, ಅವ್ರು ನಮಗೆ ದುಡ್ಡು ಕೊಡ್ತಾ ಇಲ್ಲ ಅಂತ ಅನ್ನೋದಾದರೆ ಕಷ್ಟದ ಮೇಲೆ ಕಷ್ಟನೇ ಆಗ್ತಾ ಇದೆ, ಮನೆಯಲ್ಲಿ ಮನೆಯಲ್ಲಿ ದಾರಿದ್ರ್ಯತೆ ಅನ್ನೋದು ಹೆಚ್ಚಾಗಿ ಕಾಡ್ತಾ ಇದೆ, ಊಟಕ್ಕೂ ಸಹ ನಮಗೆ ದವಸ ಧಾನ್ಯಕ್ಕೂ ಸಹ ಸಮಸ್ಯೆಗಳಾಗ್ತಾ ಇದೆ ಅಂತ ಅಂದರೆ ಈ ಒಂದು ಚಿಕ್ಕದಾದಂಥ ಒಂದು ರೆಮಿಡಿನ ನೀವು ಇವತ್ತೊಂದು ದಿನ ಅಂದರೆ ಇವತ್ತೊಂದು ದಿನ ಬೆನಕನ ಅಮಾವಾಸ್ಯೆ ಇದೆ. ಬೆನಕನ ಅಮಾವಾಸ್ಯೆ ಗಣೇಶನಿಗೆ ಸಂಬಂಧಪಟ್ಟಿದ್ದು ಅಲ್ವಾ. ಈ ಬೆನಕನ ಅಮಾವಾಸ್ಯೆ ದಿನ ರಾತ್ರಿ ನೀವು ಮಲಗುವ ಮುನ್ನ ಹನ್ನೆರಡು ಗಂಟೆ ಒಳಗಡೆ ಈ ಒಂದು ಚಿಕ್ಕದಾದಂಥ ಪಂತಂತ್ರ ಪರಿಹಾರನ ನೀವು ಹನ್ನೊಂದು ದಿನಗಳ ಕಾಲ ಮಾಡ್ಕೋಬೇಕಾಗುತ್ತೆ ಫ್ರೆಂಡ್ಸ್. ಅಂದರೆ ಇವತ್ತು ಬೆನಕನ ಅಮಾವಾಸ್ಯೆ ಇದೆ ಅಲ್ವಾ, ಇವತ್ತು ಬೆನಕನ ಅಮಾವಾಸ್ಯೆ ದಿನದಿಂದಲೇ ನೀವು ಶುರು ಮಾಡ್ಕೊಳ್ಳಿ. ಮಾಡಿಕೊಂಡು ಹನ್ನೊಂದು ದಿನಗಳ ಕಾಲ ಪ್ರತಿದಿನ ರಾತ್ರಿ ಹನ್ನೊಂದು ದಿನ ನೀವು ಒಂದು ರೂಪಾಯಿ ಕಾಯಿನ್ನಿಂದ ಈ ರೀತಿ ಒಂದು ಚಿಕ್ಕ ತಂತ್ರ ಪರಿಹಾರನ ನೀವು ಮಾಡ್ಕೊಳ್ಳೋದ್ರಿಂದ ನಿಮ್ಮ ಸಕಲ ದೋಷಗಳು, ಸಕಲ ಸಂಕಷ್ಟಗಳು, ಸಕಲ ಬಾಧೆಗಳು, ದಾರಿದ್ರ್ಯತೆ ಅನ್ನೋದನ್ನ ಸಂಪೂರ್ಣವಾಗಿ ಮನೆಯಿಂದ ಮನೆಯಿಂದ ಒಂದು ನೆಗೆಟಿವ್ ಅಂಶನ ಸಂಪೂರ್ಣವಾಗಿ ಹೊರಗಡೆ ಓಡಿಸುವಂತಹ ಅಂದರೆ ಒಡೆದೋಡಿಸುವಂತಹ ಒಂದು ಅದ್ಭುತವಾದಂಥ ಒಂದು ರೆಮಿಡಿ ಇದು ಅಂತಲೇ ಹೇಳ್ಬೋದು. ಹಾಗಾದರೆ ಇವತ್ತಿನ ರಾತ್ರಿ ನೀವು ರಾತ್ರಿ ಮಲಗುವ ಮುನ್ನ ನೀವು ಈ ಒಂದು ರೂಪಾಯಿ ಕಾಯಿನ್ನ ಬಳಸ್ಕೊಂಡು ಇನ್ನೂ ಯಾವ ಯಾವ ವಸ್ತುಗಳನ್ನ ಬಳಸ್ಕೊಂಡು ನೀವು ಅಂದರೆ ಮೇನಾಗಿ ಇದೊಂದು ರೂಪಾಯಿ ಕಾಯಿನಿಂದ ಒಂದು ರೂಪಾಯಿ ಕಾಯಿನ್ನ ಬಳಸ್ಕೊಂಡು ಯಾವ ರೀತಿ ಒಂದು ಅದ್ಭುತವಾದಂಥ ಈ ರೆಮಿಡಿನ ಮಾಡ್ಕೊಳ್ಳೋದ್ರಿಂದ ಸಕಲ ಸಂಕಷ್ಟಗಳನ್ನ ಬಗೆಹರಿಸ್ಕೋಬೋದು ಅಂತ ಅನ್ನೋದನ್ನ, ಇದು ಯಾವ ರೀತಿ ಬಗೆಹರಿಸ್ಕೊಳ್ಳೋದು, ಹೇಗೆ ಬಗೆಹರಿಸ್ಕೊಳ್ಳೋದು, ಯಾವ ಟೈಮಿಂಗ್ಸಲ್ಲಿ ಮಾಡ್ಬೋದು ಅಂತ ಅನ್ನೋದನ್ನ ಈಗ ಒಂದು ಚಿಕ್ಕದಾದಂಥ ರೆಮಿಡಿ ಮೂಲಕ ನಿಮಗೆ ತಿಳಿಸ್ಕೊಡ್ತೀನಿ. ಬನ್ನಿ ನೋಡೋಣ.
ಹಾಂ ಫ್ರೆಂಡ್ಸ್, ಪ್ರತಿ ಮನುಷ್ಯನಿಗೂ ಹಣ ಅಂತ ಅನ್ನೋದು ತುಂಬಾ ಮುಖ್ಯ ಅಲ್ವಾ? ಈಗ ನಾವು ಜೀವನ ಮಾಡಬೇಕು ಅಂತಂದರೆ ನಮಗೆ ಹಣ ಬೇಕೇ ಬೇಕು ಅಲ್ವಾ? ಈಗ ನಾವೇನಾದ್ರು ಏನಾದ್ರು ನಾವು ಕೊಂಡ್ಕೊಳ್ಬೇಕು ಅಂತಂದರೆ ನಮ್ಗೆ ಹಣ ಬೇಕು, ಮಕ್ಳಿಗೆ ಎಜುಕೇಷನ್ ಕೊಡಿಸ್ಬೇಕು ಅಂತಂದರೆ ಹಣ ಬೇಕು, ಇಲ್ಲ ಯಾವ್ದಾದ್ರು ಒಂದು ವ್ಯಾಪಾರ ವಹಿವಾಟು ಮಾಡ್ತೀವಿ, ದುಡಿಯೋಕ್ಕೆ ಒಂದು ದಾರಿ ಮಾಡ್ಕೋತೀವಿ ಅಂತಂದರೂ ನಮ್ಗೆ ಹಣ ಬೇಕು. ಇಲ್ಲ ನಮಗೆ ಪ್ರತಿನಿತ್ಯದ ನಾವು ಯಾವುದೇ ಒಂದು ಕೆಲಸ ಕಾರ್ಯ ಮಾಡ್ತೀವಿ, ನಾವು ಪ್ರತಿನಿತ್ಯ ಜೀವನನ ಸಾಗಿಸ್ತೀವಿ ಅಂತ ಅಂದ್ರೂ ಸಹ ಪ್ರತಿಯೊಂದಕ್ಕೂ ಸಹ ಹಣ ಬೇಕೇ ಬೇಕು. ಹಣ ಅನ್ನೋದು ಮನುಷ್ಯನ ಜೀವನದಲ್ಲಿ ತಿಮ್ ತುಂಬಾ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು. ಹಾಗಾದರೆ ಇವತ್ತೊಂದು ದಿನ ನಮ್ಮ ಈ ಒಂದು ಚಿಕ್ಕದಾದಂತಹ ಒಂದು ರೂಪಾಯಿ ಕಾಯಿನ್ನ ಬಳಸ್ಕೊಂಡು ಈ ಒಂದು ಚಿಕ್ಕದಾದಂತಹ ಒಂದು ತಂತ್ರ ಪರಿಹಾರನ ನಾವು ಮಾಡ್ಕೊಂಡು ಬರೋದ್ರಿಂದ ನಮಗೆ ಹಣದ ವೃದ್ಧಿಯಾಗುತ್ತೆ, ಧನಾಕರ್ಷಣೆ ಆಗುತ್ತೆ, ಲಕ್ಷ್ಮಿಯ ಅನುಗ್ರಹವಾಗುತ್ತೆ. ಮಾತೆ ಮಹಾಲಕ್ಷ್ಮಿ ವಿಷ್ಣುವಿನ ಜೊತೆ ನಮ್ಮ ಮನೆಗೆ ಬಂದು ನಾವು ಕೇಳಿದಂತಹ ಬೇಡಿದಂತಹ ವರಗಳನ್ನು ಕರುಣಿಸಿ ನಮಗೆ ಎಲ್ಲ ಥರಲ್ಲೂ ಯಶಸ್ಸು ಏಳಿಗೆನ ತಂದುಕೊಡ್ತಾರೆ ಅಂತಲೇ ಹೇಳ್ಬೋದು. ಹಾಗಾದರೆ ಇವತ್ತು ರಾತ್ರಿ ಮಲಗುವ ಮುನ್ನ ಒಂದು ರೂಪಾಯಿ ಕಾಯಿನ್ನ ಬಳಸ್ಕೊಂಡು ಯಾವ ರೀತಿ ಒಂದು ಚಿಕ್ಕದಾದಂತಹ ತಂತ್ರ ಪರಿಹಾರನ ಮಾಡ್ಕೊಳ್ಳೋದ್ರಿಂದ ನಮ್ಮ ಸಕಲ ದೋಷಗಳು, ಸಕಲ ಸಂಕಷ್ಟಗಳು, ಸಕಲ ಬಾಧೆಗಳನ್ನು ಸಹ ನಾವು ನಿವಾರಣೆ ಮಾಡ್ಕೋಬೋದು ಅಂತ ಅನ್ನೋದಾದರೆ ಈಗ ಚಿಕ್ಕದಾದಂಥ ಒಂದು ರೆಮಿಡಿನ ನಿಮಗೆ ತೋರಿಸ್ಕೊಡ್ತೀನಿ. ಮೇನಾಗಿ ನಮಗೆ ಇದರಲ್ಲಿ ಬೇಕಾಗಿರುವಂಥದ್ದು ಒಂದು ರೂಪಾಯಿ ಕಾಯಿನ್. ಅಂದರೆ ಇವತ್ತು ಬೆನಕನ ಅಮಾವಾಸ್ಯೆ ದಿನನೇ ನೀವು ಶುರು ಮಾಡ್ಕೊಳ್ಳಿ. ಒಂದು ರೂಪಾಯಿ ಕಾಯಿನ್ನಿಂದ ನೀವು ಈ ರೀತಿ ಒಂದು ಚಿಕ್ಕದಾದಂತಹ ತಂತ್ರ ಪರಿಹಾರನ ನೀವು ಮಾಡ್ಕೊಳ್ಳಿ. ಹಾಂ ಫ್ರೆಂಡ್ಸ್, ಈ ಒಂದು ರೂಪಾಯಿ ಕಾಯಿನ್ನ ಇಟ್ಕೊಳ್ಳಿ. ಇವತ್ತು ದಿನ ಒಂದು ರೂಪಾಯಿ ಕಾಯಿನಿಂದಲೇ ನೀವು ಶುರು ಮಾಡ್ಕೋಬೇಕಾಗುತ್ತೆ. ನೋಡಿ, ಒಂದು ರೂಪಾಯಿ ಕಾಯಿನ್ ಅಂತ ಅನ್ನೋದು ಸೂರ್ಯಕಾರಕ. ಒಂದು ರೂಪಾಯಿಯಿಂದನೂ ಮಾಡ್ಕೋಬೋದು, ಐದು ರೂಪಾಯಿಯಿಂದನೂ ಮಾಡ್ಕೋಬೋದು, ಮತ್ತು ಎರಡು ರೂಪಾಯಿ ಕಾಯಿನಿಂದನೂ ಸಹ ನೀವು ಮಾಡ್ಕೋಬೋದು. ಅಂದರೆ ಒಂದು ರೂಪಾಯಿ ಕಾಯಿನಿಂದ ಮಾಡಿಕೊಂಡ್ರೆ ನಿಮಗೆ ತುಂಬಾ ಒಂದು ಅದ್ಭುತವಾದಂತಹ ಫಲ ಹನ್ನೊಂದು ದಿನದ ಒಳಗಡೆನೂ ಸಿಗುತ್ತೆ, ಹನ್ನೊಂದು ದಿನದ ನಂತರನೂ ಸಿಗುತ್ತೆ. ಹಾಗಾಗಿ ನಿಮಗೆ ಮಾತ್ರ ಈ ಒಂದು ನಿಮಗೆ ನಿಮ್ಮ ಸಮಸ್ಯೆಗಳು ನಿರ್ವಹಣೆ ನಿವಾರಣೆ ಆಗೋದು ತುಂಬ ತುಂಬಾ ಒಂದು ಅದ್ಭುತದಲ್ಲಿ ಅದ್ಭುತವಾದಂಥ ಒಂದು ರಿಸಲ್ಟ್ ಕೊಡುವಂಥದ್ದು ಅಂತಲೇ ಹೇಳ್ಬೋದು. ಹಾಗಾದರೆ ನೋಡಿ, ಒಂದು ರೂಪಾಯಿ ಕಾಯಿನ ನೀವು ಇಡುತ್ತಾ ತೆಗೆದುಕೊಳ್ಳಿ. ತೆಗೆದುಕೊಂಡು ನೀವು ಯಥಾ ಪ್ರಕಾರವಾಗಿ ಇವತ್ತು ಮನೆಯಲ್ಲಿ ಪೂಜೆ ಪುರಸ್ಕಾರಗಳನ್ನೆಲ್ಲ ಮಾಡಿರ್ತೀರಲ್ವ, ಇವತ್ತು ರಾತ್ರಿ ನೀವು ಮಲಗುವ ಮೊದಲು ನೀವೇನು ಮಾಡಬೇಕು ಅಂತಂದರೆ ಒಂದು ಗಾಜಿನ ಒಂದು ಬೌಲ್ನ ತೆಗೆದುಕೊಳ್ಳಿ. ನೋಡಿ, ಈ ರೀತಿ ಇರುವಂಥ ಒಂದು ಗಾಜಿನ ಒಂದು ಬಾಟಲ್ನ ತೆಗೆದುಕೊಳ್ಳಿ, ಇಲ್ಲ ಒಂದು ಗಾಜಿನ ಗ್ಲಾಸ್ನ ಬೇಕಾದ್ರೆ ತೆಗೆದುಕೊಳ್ಬೋದು. ಗಾಜು ಅಂತ ಅಂದರೆ ಕುಜಕಾರಕ ಅಲ್ವಾ, ಅಂದರೆ ರಾಹುಕಾರಕನೂ ಆಗುತ್ತೆ. ಗಾಜು ನಮಗೆ ಯಾವುದೇ ಒಂದು ನಮಗೆ ಸಮಸ್ಯೆ ಇದ್ರೂ ಹೋಗಲಾಡಿಸುವಂಥ ಒಂದು ಶಕ್ತಿ ಈ ಗಾಜಿಗಿದೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಈಗ ಗಾಜಿನ ಒಂದು ಗಾಜಿನ ಲೋಟದಿಂದ ಮಾಡಿಕೊಂಡ್ರೆ ನಮ್ಮ ಪ ನಮಗೆ ಅತಿ ಶೀಘ್ರದಲ್ಲೇ ಈ ಪರಿಹಾರ ನಮಗೆ ಲಭಿಸುತ್ತೆ ಅಂತಲೇ ಹೇಳ್ಬೋದು. ನಮಗೆ ನಮ್ಮ ಪರಿಹಾರ ನಿವಾರಣೆ ಆಗುತ್ತೆ ಅಂತ ಹೇಳ್ಬೋದು. ಹಾಗಾಗಿ ಫಸ್ಟು ನಾವಿಲ್ಲಿ ಒಂದು ಗಾಜನ್ನು ತೆಗೆದುಕೊಳ್ಬೇಕು. ಅದರಲ್ಲಿ ನಾವು ನೋಡಿ, ನಾನು ಇಲ್ಲಿ ಇಷ್ಟು ನೀರನ್ನ ತೆಗೆದುಕೊಂಡಿದ್ದೀನಿ. ಈ ನೀರಿಗೆ ಸ್ವಲ್ಪ ನೀವು ಅರಿಶಿನವನ್ನು ಸಹ ಮಿಕ್ಸ್ ಮಾಡ್ಕೊಳ್ಳಿ. ಯಾಕೆ ಅಂತಂದರೆ ಅರಿಶಿನ ಅಂತಂದರೆ ಗುರು, ನಮಗೆ ಗುರು ಬಲ ನಮಗೆ ಹೆಚ್ಚಾಗಬೇಕು ಅಂತಂದರೆ ನಾವು ಅರಿಶಿಣನ ನಾವು ನಾವು ಬಳಸ್ಕೋಬೇಕಾಗುತ್ತೆ. ನಮಗೆ ಗುರುಬಲ ಹೆಚ್ಚಾದರೆ ಮಾತ್ರ ನಮಗೆ ಎಲ್ಲದರಲ್ಲೂ ಜಯ ಸಿಗೋದಲ್ವಾ. ಇದು ರಾ ಇದು ಗುರು ಗುರುಗೆ ಸಂಬಂಧಪಟ್ಟಿದ್ದು ಅಲ್ವಾ. ಅರಿಶಿನ ಮಂಗಳಕರವಾದಂಥ ವಸ್ತು. ಅರಿಶಿನದಿಂದ ಮಾಡ್ಕೊಳ್ಳುವಂಥ ಯಾವುದೇ ಒಂದು ರೆಮಿಡಿನೂ ಹಂಡ್ರೆಡ್ಗೆ ಹಂಡ್ರೆಡ್ ಫೈವ್ ಪರ್ಸೆಂಟ್ ರಿಸಲ್ಟ್ ಕೊಡುವಂಥ ಒಂದು ಶಕ್ತಿ ಈ ಅರಿಶಿನಕ್ಕಿದೆ ಅಂತಲೇ ಹೇಳ್ಬೋದು. ಮತ್ತು ಆರೋಗ್ಯವನ್ನು ವೃದ್ಧಿಸುತ್ತೆ, ನಮ್ಮ ದೇಹದಲ್ಲಿರುವಂತಹ ಅನಾರೋಗ್ಯವನ್ನು ಹೋಗಲಾಡಿಸುವಂಥ ಒಂದು ಅದ್ಭುತವಾದಂಥ ನ್ಯಾಚುರಲ್ ಆಗಿ ಸಿಗುವಂತಹ ಒಂದು ಅದ್ಭುತ ಒಂದು ಒಂದು ಇದು ಅಂದರೆ ಪೌಡರ್ ಇದು ಅಂತಲೂ ಸಹ ನಾವು ಹೇಳ್ಬೋದು ಅರಿಶಿನ ಅಲ್ವಾ. ಪ್ರತಿ ಒಂದು ಶುಭ ಕಾರ್ಯಗಳಿಗೂ ಸಹ ನಾವು ಅರಿಶಿನವನ್ನು ಬಳಸ್ಕೋತೀವಿ. ಹಾಗಾಗಿ ಇದಕ್ಕೆ ಸ್ವಲ್ಪ ಈ ಒಂದು ನೀರಿಗೆ ಅರಿಶಿನವನ್ನು ಹಾಕ್ಕೊಳ್ಳಿ. ನೀರು ಅಂತಾರೆ, ನೀರು ಅಂತಂದರೆ ಅಂದು ಪರಿಶುದ್ಧವಾದಂತಹ ನೀವು ಕುಡಿಯುವ ನೀರನ್ನೇ ತೆಗೆದುಕೊಳ್ಳಿ, ಯಾವುದ್ಯಾವುದೋ ನೀರನ್ನ ತೆಗೆದುಕೊಳ್ಳೋಕೆ ಹೋಗಬೇಡಿ. ಪರಿಶುದ್ಧವಾದಂತಹ ಒಂದು ಕುಡಿಯುವ ನೀರನ್ನೇ ತೆಗೆದುಕೊಂಡು ಇದಕ್ಕೆ ಹಾಕ್ಕೊಂಡು, ನೀರು ಅಂತ ಅಂದರೆ ಮಾತೆ ಮಹಾಲಕ್ಷ್ಮಿಯ ಸ್ವರೂಪ. ಸಾಮಾನ್ಯವಾಗಿ ಹಿರೀಕರು ಮನೇಲಿ ನೀವು ಹೇಳಿ ಹೇಳ್ತಾರೆ, ಏನಂತ ಹೇಳ್ತಾರೆ, ನೀರನ್ನ ಜಾಸ್ತಿ ಬಳಸಬೇಡ, ನೀರನ್ನ ಜಾಸ್ತಿ ಬಳಸಿದಷ್ಟು ಹಣ ಜಾಸ್ತಿ ಫೋಲಾಗೋಗುತ್ತೆ, ಹಣ ಖರ್ಚು ಜಾಸ್ತಿ ಆಗುತ್ತೆ ಅಂತ. ಅದು ಹಂಡ್ರೆಡ್ ಪರ್ಸೆಂಟ್ ಸತ್ಯ ಫ್ರೆಂಡ್ಸ್. ನೀರನ್ನ ನಾವು ಎಷ್ಟು ಲಿಮಿಟಲ್ಲಿ ಬಳಸ್ತೀವೋ ಅಷ್ಟೂ ಸಹ ನಮ್ಮ ಕೈಯಲ್ಲಿ ಹಣ ಉಳಿಯುತ್ತೆ ಅಂತಲೂ ಹೇಳ್ಬೋದು. ಹಾಗಾಗಿ ನೀರಿಗೆ ಧನ ಆಕರ್ಷಣೆ ಮಾಡುವಂಥ ಒಂದು ಶಕ್ತಿಯೇ ಇದೆ ಅಂತಲೂ ಸಹ ನಾವು ಹೇಳ್ಬೋದು. ನೆಕ್ಸ್ಟ್ ಇದಕ್ಕೆ ನೀವು ನೋಡಿ ಇವತ್ತಿನಿಂದನೇ ಶುರು ಮಾಡ್ಕೊಳ್ಳಿ. ಒಂದು ರೂಪಾಯಿ ಕಾಯಿನ ತೆಗೆದುಕೊಳ್ಳಿ. ತೆಗೆದುಕೊಂಡು ಈ ಒಂದು ರೂಪಾಯಿ ಕಾಯಿನ ನೀವು ಕೈಯಲ್ಲಿ ಇಟ್ಕೊಳ್ಳಿ. ಇದು ಲಕ್ಷ್ಮಿನ ಆಕರ್ಷಣೆ ಮಾಡುತ್ತೆ. ನಾನಾ ಮೂಲಗಳಿಂದ ಹಣ ಬರುವಂತಹ ಒಂದು ಯೋಗಕಾರಕವಾದಂಥ ಒಂದು ಶಕ್ತಿ ಈ ಒಂದು ನೀರಿಗಿದೆ ಅಂತಲೇ ಹೇಳ್ಬೋದು. ಒಂದು ರೂಪಾಯಿ ಕಾಯಿನ ನೀವು ತೆಗೆದುಕೊಳ್ಳಿ. ಅಂದರೆ ಇವತ್ತಿನಿಂದ ಶುರು ಮಾಡಿ ಒಂದು ರೂಪಾಯಿ ಕಾಯಿನ ತೆಗೆದುಕೊಂಡು ಹೀಗೆ ಕೈಯಲ್ಲಿ ಇಟ್ಕೊಂಡು ನಿಮ್ಮ ಕಷ್ಟಗಳು ಏನೇನಿದೆ ಎಲ್ಲವನ್ನು ಸಹ ನಿವಾರಣೆ ಆಗಲಿ. ನಮಗೆ ಸಾಲದ ಸಮಸ್ಯೆ ಹೆಚ್ಚಾಗಿ ಕಾಡ್ತಾ ಇದೆ, ನಮ್ಮ ಮನೇಲಿ ಹಣ ನಿಲ್ತಾ ಇಲ್ಲ, ಬರಬೇಕಾದಂಥ ಹಣ ಬರ್ತಾ ಇಲ್ಲ, ಬಂದರೂ ಸಹ ಒಂದು ರೂಪಾಯಿನೂ ಸಹ ನಮಗೆ ಕೈಯಲ್ಲಿ ನಿಲ್ತಾ ಇಲ್ಲ, ಮನೆಯಲ್ಲಿ ಕಷ್ಟದ ಮೇಲೆ ಕಷ್ಟನೇ ಜಾಸ್ತಿ ಆಗ್ತಾ ಇದೆ, ದಾರಿದ್ರ್ಯತೆ ಅನ್ನೋದು ತಾಂಡವಾಡ್ತಾ ಇದೆ, ನಮಗೆ ಹಣ ಉಳಿತಾ ಇಲ್ಲ, ನಮಗೆ ಕೆಲಸ ಇಲ್ಲ, ನಮಗೂ ಇನ್ನೂ ಬಾಡಿಗೆ ಮನೇಲೇ ಇದ್ದೀವಿ, ನಾವು ಸ್ವಂತ ಮನೆ ಮಾಡ್ಕೊಳ್ಳುವಂತಹ ಒಂದು ಅದೃಷ್ಟನೂ ಸಹ ನಮಗೆ ಕೂಡಿ ಬಂದಿಲ್ಲ, ಇದೆಲ್ಲವೂ ಸಹ ನಿವಾರಣೆ ಆಗಲಿ, ನಮಗೆ ಅದೃಷ್ಟ ಅನ್ನೋದು ಒಲಿದು ಬರಲಿ, ಮಾತೆ ಮಹಾಲಕ್ಷ್ಮಿ ಅನುಗ್ರಹವಾಗಲಿ, ನಮಗೆ ಹಣ ವೃದ್ಧಿಯಾಗಲಿ, ಧನಾಕರ್ಷಣೆ ಆಗಲಿ ಅಂತ ಎಲ್ಲವನ್ನು ಸಹ ಕೇಳಿಕೊಂಡು ನೀವು ನಿಮ್ಮ ಕಷ್ಟಗಳು ಏನೇ ಇರುತ್ತೆ ಎಲ್ಲವನ್ನು ಕೇಳಿಕೊಂಡು ನಿಮ್ಗೆ ಏನೇನು ಬೇಕು ಅಂತ ಕೋರಿಕೆಗಳೆಲ್ಲವನ್ನು ಸಹ ನೀವು ಬೇಡ್ಕೊಂಡು ಕೇಳಿಕೊಂಡು ನಿಮ್ಮ ಸಮಸ್ಯೆಗಳೆಲ್ಲವೂ ನಿವಾರಣೆ ಆಗಲಿ ಅಂತಲೂ ಸಹ ನೀವು ಕೇಳಿಕೊಂಡು ಈ ಒಂದು ರುಪಿ ಕಾಯಿನ ನೀವು ಇದ್ರ ಒಳಗಡೆ ಹಾಕಬೇಕಾಗುತ್ತೆ. ನೋಡಿ, ಈ ರೀತಿ ಹಾಕ್ಬಿಡಿ. ಈ ರೀತಿ ಪ್ರತಿನಿತ್ಯ ಅಂದರೆ ರಾತ್ರಿ ನೀವು ಮಲ್ಗಕ್ಕೆ ಹೋಗ್ತಾ ಇದ್ದೀನಿ ಅಂತ ಅಂದಾಗ ನೀವು ಈ ರೀತಿ ನೀವು ಮಲಗುವಂಥ ಜಾಗದಲ್ಲೇ ಕುತ್ಕೊಂಡು ನೀವು ಕೈಯಲ್ಲಿ ಕಾಯಿನ್ ಇಟ್ಕೊಂಡು ನೀವು ಬೇಡ್ಕೊಂಡು ಕಷ್ಟಗಳೆಲ್ಲ ಹೇಳ್ಕೊಂಡು ಎಲ್ಲ ನಿವಾರಣೆ ಆಗಲಿ, ನಿಮ್ಗೆ ಏನೇನು ಬೇಕು ಕೋರಿಕೆಗಳು ಎಲ್ಲವನ್ನು ಸಹ ನೀವು ಕೇಳಿಕೊಂಡು ನೀವು ನಂತರ ಒಂದು ರೂಪಾಯಿ ಕಾಯಿನು ಸಹ ಇದ್ರೊಳಗಡೆ ಹಾಕಿ ಮತ್ತೆ ಅದ್ರ ಮೇಲೆ ಕೈ ಇಟ್ಟು ಮತ್ತೆ ಇನ್ನೊಂದು ಸಲ ಪ್ರ ನೀವು ಏನೇನು ಕೇಳ್ಕೊಂಡಿದ್ರಿ, ಯಾವ ಸಮಸ್ಯೆಗಳು ಬಗೆಹರಿಬೇಕು ಅಂತ ಅಂದ್ಕೊಂಡಿದ್ರಿ, ಇದೆಲ್ಲವನ್ನು ಸಹ ನೀವು ಇನ್ನೊಂದು ಸಲ ಕೇಳ್ಕೊಳ್ಳಿ. ಈ ರೀತಿ ಕೈ ಇಟ್ಕೊಂಡು ಸಹ ನೀವು ಕೇಳ್ಕೊಳ್ಳಿ. ಕೇಳಿಕೊಂಡು ನಂತರ ನೀವು ಇದನ್ನು ಏನು ಮಾಡಬೇಕು ಅಂತ ಅಂದರೆ, ನಿಮ್ಮ ಮಲಗ್ತಾ ಇರ್ತೀರಲ್ವ, ನೀವು ಮಲಗುವಂಥ ಜಾಗದಲ್ಲಿ ತಲೆ ಹತ್ರ ಇಟ್ಕೊಂಡು ಮಲಗಬೇಕಾಗುತ್ತೆ. ನೀವು ತಲೆ ಹತ್ರ ಇಟ್ಕೊಂಡು ಮಲಗಿದಿ ಮಲ್ ಮಲಗ್ ಮಲಗಿದಾಗ ನೀವು ನಿದ್ದೆಗಣ್ಣಲ್ಲಿ ನೀವು ಅದನ್ನ ಬಿಡಿಸ್ಬಿಡೋದಾಗಿರ್ಬೋದು, ಒಡೆದಾಕ್ಬಿಡೋದಾಗಿರ್ಬೋದು, ನೀರು ಚೆಲ್ಲೋದಾಗಿರ್ಬೋದು, ಆ ರೀತಿ ಮಾಡೋಕೆ ಹೋಗ್ಬಾರ್ದು. ತಲೆಯಿಂದ ಸ್ವಲ್ಪ ದೂರನೇ ಇಟ್ಕೊಳ್ಳಿ, ತಲೆ ಭಾಗದಲ್ಲಿ ತಲೆಯಿಂದ ಸ್ವಲ್ಪ ದೂರನೇ ಇಟ್ಕೊಳ್ಳಿ. ಇವತ್ತು ರಾತ್ರಿ ಈ ಕೆಲಸ ಮಾಡಿ. ನಂತರ ಬೆಳಿಗ್ಗೆ ಎದ್ದು ನೀವು ಏನು ಮಾಡಬೇಕು ಅಂತಂದರೆ ಈ ಒಂದು ನೀರನ್ನು ಈ ಒಂದು ನೀರನ್ನು ಹಸಿರು ಹಸಿರು ಗಿಡದ ಗಿಡಕ್ಕೆ ನೀವು ಹಾಕ್ಬಿಡಿ. ನಂತರ ಇದ್ರ ಒಳಗಡೆ ಇರುವಂತಹ ಕಾಯಿನ ತೆಗೆದು ನಿಮ್ಮ ಮನೆಯಲ್ಲಿರುವಂತಹ ಈಶಾನ್ಯ ಭಾಗದಲ್ಲೇ ಒಂದು ಗಾಜಿನ ಬೌಲ್ನ ಇಡಿ. ಬೌಲ್ನ ಇಟ್ಟು ನೀವು ಆ ಜಾಗದಲ್ಲೇ ಇಡಬೇಕಾಗುತ್ತೆ. ಇದನ್ನ ನೀವು ಆದಷ್ಟು ಯಾರಿಗೂ ಗೊತ್ತಾಗದೇ ಇರುವಂಥ ರೀತಿಯಲ್ಲೇ ಮಾಡ್ಕೋಬೇಕಾಗುತ್ತೆ. ಅಂದರೆ ನಿಮ್ಮ ಮನೆಯಲ್ಲಿರುವಂತಹ ಸದಸ್ಯರಿಗೆ ಗೊತ್ತಾದರೆ ಪರವಾಗಿಲ್ಲ, ಆದರೆ ಫ್ರೆಂಡ್ಸ್ಗಳಾಗಿರ್ಬೋದು, ಈಗ ಹೊರಗಡೆಯಿಂದ ಬಂದು ಬರೋವಂಥವ್ರಾಗಿರ್ಬೋದು, ಅಕ್ಕಪಕ್ಕದವರಾಗಿರ್ಬೋದು, ಯಾರಿಗೂ ಸಹ ನೀವು ಹೇಳಕ್ಕೆ ಹೋಗಬಾರ್ದು. ನೀವು ಮಾಡ್ತಾ ಇರುವಂತಹ ಈ ಒಂದು ಅಂದರೆ ಈ ಒಂದು ತಂತ್ರ ನಿಮಗೆ ಮತ್ತು ನಿಮ್ಮ ಮನೆಯ ಸದಸ್ಯರಿಗೆ ಮಾತ್ರ ಗೊತ್ತಿರಬೇಕು. ಹಾಗಾಗಿ ಈ ಆ ಒಂದು ಅಂದರೆ ಕಾಯಿನ ತೆಗೆದುಕೊಂಡು ನೀವು ಒಂದು ಬೌಲ್ಗೆ ಹಾಕ್ಕೊಳ್ಳಿ. ಬೌಲ್ಗೆ ಹಾಕಿ ನೀವು ಇಲ್ಲ ಒಂದು ಗಾಜಿನ ಬಾಕ್ಸ್ಗೆ ತಗೊಳ್ಳಿ. ಬಾಕ್ಸ್ ತಗೊಂಡು ಬಾಕ್ಸ್ಗೆ ಹಾಕಿ ಅದನ್ನು ಈಶಾನ್ಯ ಮೂಲೆಯಲ್ಲಿ ಇಟ್ಬಿಡಿ. ತಿರ್ಗಾ ನಾಳೆ ನಾಳೆ ಅಂದರೆ ಭಾನುವಾರ ಭಾನುವಾರ ನೈಟು ಸಹ ಅದೇ ರೀತಿ ಇದೇ ಪ್ರಕಾರ ಹೊಸ ನೀರನ್ನ ಇದ್ರೊಳಗಡೆ ಹಾಕ್ಕೊಳ್ಳಿ. ನಂತರ ಸ್ವಲ್ಪ ಅರಿಶಿನ ಹಾಕ್ಕೊಳ್ಳಿ. ಇದಕ್ಕೆ ಮತ್ತೆ ಇನ್ನೊಂದು ರೂಪಾಯಿ ಕಾಯಿನ್ ಹಾಕಿ. ಹೀಗೆ ಪ್ರತಿನಿತ್ಯ ಪ್ರತಿನಿತ್ಯ ಹಾಕ್ಕೊಂಡು ಪ್ರತಿನಿತ್ಯ ಒಂದೊಂದು ರೂಪಾಯಿ ಒಂದೊಂದು ರೂಪಾಯಿ ಕಾಯಿನನ್ನು ನೀವು ಆ ಬೌಲಲ್ಲಿ ಈಶಾನ್ಯ ಭಾಗದಲ್ಲಿ ಇಟ್ಟಿರ್ತೀರಲ್ಲ, ಅದಕ್ಕೇ ನೀವು ಶೇಖರಣೆ ಮಾಡ್ತಾ ಬರಬೇಕಾಗುತ್ತೆ. ಮಾಡ್ತಾ ಮಾಡ್ತಾ ಹನ್ನೊಂದು ದಿನ ಆದಮೇಲೆ ಹನ್ನೊಂದು ದಿನ ಆದಮೇಲೆ ನೀವು ಅದನ್ನ ಏನು ಮಾಡಬೇಕು ಅಂತಂದರೆ ಆ ಒಂದು ಕಾಯಿನ್ನ ಹನ್ನೊಂದು ದಿನ ಆದಮೇಲೆ ನಿಮ್ಗೆ ಎಷ್ಟು ಬರುತ್ತೆ ಹೇಳಿ, ಹನ್ನೊಂದು ರೂಪಾಯಿ ಕಾಯಿನ್ ಬರುತ್ತಲ್ವ, ಆ ಹನ್ನೊಂದು ರೂಪಾಯಿ ಕಾಯಿನ ನೀವು ಲಕ್ಷ್ಮೀ ಒಂದು ಲಕ್ಷ್ಮೀ ಮಾತೆಯ ದೇವಸ್ಥಾನ ಇರುತ್ತಲ್ವ, ಆ ದೇವಸ್ಥಾನಕ್ಕೆ ಹೋಗಿ ನೀವು ಆ ದೇವಸ್ಥಾನದಲ್ಲಿ ಪೂಜೆ ಪುರಸ್ಕಾರಗಳನ್ನ ಮಾಡ್ಕೋಬೇಕಾಗುತ್ತೆ. ಪೂಜೆ ಪುರಸ್ಕಾರಗಳನ್ನ ಮಾಡಿ ನಂತರ ಆ ಒಂದು ಕಾಯಿನ್ನ ಲಕ್ಷ್ಮಿಯ ಉಂಡಿಗೆ ಹಾಕಿ, ಲಕ್ಷ್ಮಿಯ ಉಂಡಿಗೆ ಹಾಕಿ ನಮ್ಮ ಕೋರಿಕೆಗಳೆಲ್ಲವೂ ಸಹ ಈಡೇರಲಿ, ನಮ್ಮ ಸಮಸ್ಯೆಗಳೆಲ್ಲವೂ ಸಹ ನಿವಾರಣೆ ಆಗಲಿ, ನಿವಾರಣೆ ಆಗಿದೆ ಅಂದರೆ ನಿವಾರಣೆ ಆಗಿದೆ ನ ಸಾರಿ ನಮ್ಮ ಸಮಸ್ಯೆಗಳೆಲ್ಲವೂ ಸಹ ನಿವಾರಣೆ ಆಗಿದೆ, ನಮ್ಮ ಕೋರಿಕೆಗಳೆಲ್ಲವೂ ಸಹ ಈಡೇರಿದೆ ಅಂತ ಹೇಳಿ ನೀವು ಕೈ ಮುಕ್ಕೊಂಡು ನಮಸ್ಕಾರ ಮಾಡಿಕೊಂಡು ಮತ್ತೆ ಹಿಂದಕ್ಕೆ ತಿರುಗಿ ನೋಡೋಕ್ಕೆ ಹೋಗ್ಬಾರ್ದು. ಮತ್ತೆ ಹಿಂದಕ್ಕೆ ತಿರುಗಿ ನೋಡ್ದೇ ನೀವು ಮನೆಗೆ ಬರಬೇಕಾಗುತ್ತೆ. ಈ ರೀತಿ ನೀವು ಮಾಡ್ಕೊಳ್ಳಿ ಫ್ರೆಂಡ್ಸ್. ನಿಮಗೆ ಹನ್ನೊಂದು ದಿನಗಳ ಹನ್ನೊ ಹನ್ನೊಂದು ಇದು ಮಾಡ್ತಾ ಇದ್ದಂಗೆ ನಿಮಗೆ ಫಲಿತಾಂಶ ಅಂದರೆ ಒಂದು ಫಲಿತಾಂಶ ಗೊತ್ತಾಗುತ್ತೆ. ಕೆಲವ್ರಿಗೆ ಮಾಡ್ತಾ ಇದ್ದಂಗೆ ಅಂದರೆ ನೀವು ತುಂಬ ಭಕ್ತಿ ನಂಬಿಕೆ ಶ್ರದ್ಧೆಯಿಂದ ಮಾಡಿದ್ರೆ ಮಾತ್ರ ನಿಮಗೆ ಹನ್ನೊಂದು ದಿನಗಳ ಒಳಗಡೆನೆ ನಿಮಗೆ ಫಲಿತಾಂಶ ಗೊತ್ತಾಗುತ್ತೆ. ಅಕಸ್ಮಾತ್ ಏನಾದರೂ ಬೇಕಾಬಿಟ್ಟಿಯಾಗಿ ಮಾಡಿದ್ರೆ ಖಂಡಿತ ಇದು ಫಲಿಸಲ್ಲ ಫ್ರೆಂಡ್ಸ್. ಏಕೆ ಅಂತಂದರೆ ಅಷ್ಟು ಶಕ್ತಿ ಈ ಒಂದು ನೀರಿಗಿದೆ ಅಂತಲೇ ಹೇಳ್ಬೋದು. ಹಾಗಾಗಿ ತುಂಬಾ ಭಕ್ತಿ ಶ್ರದ್ಧೆಯಿಂದ ನೀವು ಈ ಒಂದು ರೆಮಿಡಿನ ನೀವು ಮಾಡ್ಕೊಳ್ಳಿ. ಮಾಡ್ತಾ ಮಾಡ್ತಾ ಇದ್ದಾಗಲೇ ಕೆಲವ್ರಿಗೆ ರಿಸಲ್ಟ್ ಗೊತ್ತಾಗುತ್ತೆ. ಮತ್ತು ಅಕಸ್ಮಾತ್ ಗೊತ್ತಾಗಲಿಲ್ಲ ಅಂದ್ರೂ ಸಹ ನೀವು ಹನ್ನೊಂದು ದಿನ ಆದಮೇಲೆ ಆದ್ರೂ ನಿಮಗೆ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಹಂಡ್ರೆಡ್ಗೆ ಹಂಡ್ರೆಡ್ ಫೈವ್ ಪರ್ಸೆಂಟ್ ರಿಸಲ್ಟ್ ನಾನು ನಿಮಗೆ ಕೊಡ್ತೀನಿ. ಖಂಡಿತ ಇದಕ್ಕೆ ಅಷ್ಟು ಪವರ್ಫುಲ್ ಆಗಿರುವಂತಹ ಒಂದು ಅದ್ಭುತವಾದಂಥ ಒಂದು ರೆಮಿಡಿ, ಅಷ್ಟು ಶಕ್ತಿ ಈ ಒಂದು ನೀರಿಗಿದೆ ಅಂತಲೇ ಹೇಳ್ಬೋದು. ಹೌದು ನೋಡಿ, ನನಗೆ ಆಗಲೇ ಕೈ ಒಂಥರ ಶೇಕ್ ಶೇಕ್ ಆದಂಗೆ ಆಗ್ತಾಯಿದೆ.
ಒಂದ್ಸಲ ನೀವು ಇದು ಮಾಡಿ ನೋಡಿ, ಇದು ಎಷ್ಟರ ಶಕ್ತಿ ಇದಕ್ಕಿದೆ ಅಂತಂದರೆ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ತುಂಬ ಒಂದು ಅದ್ಭುತದಲ್ಲಿ ಅದ್ಭುತವಾದಂತಹ ಒಂದು ಶಕ್ತಿನೇ ಇದರಲ್ಲಿ ಇರುತ್ತೆ ಅಂತಲೇ ಹೇಳ್ಬೋದು. ನನಗೆ ಆಗಲೇ ಕೈಯಲ್ಲಿ ಇಟ್ಕೊಳ್ಳೋಕ್ಕಾಗ್ತಾ ಇಲ್ಲ, ಕೈಯೇ ಶೇಕ್ ಆದಂಗೆ ಆಗ್ತಾ ಇದೆ. ನೀವು ಒಂದ್ಸಲ ಮಾಡಿ ನೋಡಿ, ಇದ್ರ ಪ್ರಭಾವ ಎಷ್ಟರ ಮಟ್ಟಿಗೆ ನಿಮಗೆ ಫಲಿಸುತ್ತೆ ಅಂತ ನಾನು ನೀವೇ ನನಗೆ ಕಮೆಂಟ್ ಮೂಲಕ ತಿಳಿಸ್ತೀರಾ. ಅಷ್ಟು ಅದ್ಭುತವಾದಂಥ ಶಕ್ತಿ ಇದಕ್ಕಿದೆ ಅಂತಲೇ ಹೇಳ್ಬೋದು. ಅಕಸ್ಮಾತ್ ನಿಮ್ಮ ಮನೇಲಿ ಗಾಜಿನ ಗ್ಲಾಸ್ ಇಲ್ಲ, ಇಲ್ಲ ಗಾಜಿನ ಈ ರೀತಿ ಇರುವಂಥ ಒಂದು ಯಾವುದೂ ಇಲ್ಲ ಅಂತ ಅಂದರೆ ನೀವು ಬೇಕಾದ್ರೆ ತಾಮ್ರದ ಗ್ಲಾಸ್ ಇದೆ ಅಂತಂದರೆ ನೀವು ಅದರಲ್ಲೂ ಮಾಡ್ಕೋಬೋದು. ಆದರೆ ಸ್ಟೀಲ್ ಗ್ಲಾಸಲ್ಲಿ, ಪ್ಲಾಸ್ಟಿಕ್ ಗ್ಲಾಸಲ್ಲಿ ದಯವಿಟ್ಟು ಮಾಡ್ಕೊಳಕ್ಕೆ ಹೋಗ್ಬೇಡಿ. ಅದನ್ನು ಮಾಡಿಕೊಂಡ್ರೂ ನಿಮಗೆ ಒಂದು ಒಳ್ಳೆಯ ಫಲ ಸಿಗಲ್ಲ. ಹಾಗಾಗಿ ನೋಡಿ, ಈ ರೀತಿ ನೀವು ಮಾಡ್ಕೊಳ್ಳಿ, ಖಂಡಿತ ಲಕ್ಷ್ಮೀ ಮಾತೆಯ ಅನುಗ್ರಹವಾಗುತ್ತೆ. ನೀವು ಯಾವುದೇ ಒಂದು ಕೆಲಸ ಕಾರ್ಯ ಕೈ ಹಾಕಿದ್ರೂ ನಿಮಗೆ ಯಶಸ್ಸು ಸಿಗುತ್ತೆ, ಏಳಿಗೆ ಸಿಗುತ್ತೆ. ಕೆಲಸ ಇಲ್ಲ ಅಂತಂದರೆ ಕೆಲಸ ಸಿಗುತ್ತೆ, ನಿಮ್ಮ ಕೆಲಸದಲ್ಲೇ ಪ್ರಮೋಷನ್ ಸಿಗುತ್ತೆ. ಮತ್ತು ಬಂದಂಥ ಹಣ ನೀರಿನಂತೆ ಖರ್ಚಾಗ್ತಾ ಇರುತ್ತಲ್ವ, ಅದೂ ಸಹ ನೀವು ಅದೆಲ್ಲ ಸಮಸ್ಯೆಗಳ ನಿವಾರಣೆಯಾಗಿ ಕೈಯಲ್ಲಿ ಹಣ ಉಳಿಯುತ್ತೆ. ಫ್ರೆಂಡ್ಸ್, ನಾನು ಪ್ರ ನಾನು ನಿಮಗೆ ಒಂದು ವಿಷಯ ಹೇಳ್ತೀನಿ. ಅದೇನಂತ ಹೇಳಿದ್ರೆ, ಪ್ರತಿಯೊಬ್ಬ ಮನುಷ್ಯನಿಗೂ ಹಣದ ಅವಶ್ಯಕತೆ ತುಂಬಾ ಇರುತ್ತೆ. ಆದರೆ ನಾವು ದುಡ್ದು ಬಿಟ್ರೆ ನಮಗೆ ಹಣ ಬರುತ್ತೆ, ಇದನ್ನೆಲ್ಲ ಯಾಕೆ ಮಾಡಬೇಕು ಅಂತ ನೀವು ನನ್ನ ಕ್ವಶನ್ ಮಾಡಿ ಕೇಳ್ಬೋದು. ಅಂದರೆ ಇಲ್ಲೇ ನಮ್ಗೆ ನಾವು ಮಾಡುವಂಥ ತಪ್ಪು. ಕೆಲವರು ಇದನ್ನು ನಂಬ್ತಾರೆ, ಇನ್ನು ಕೆಲವರು ಇದನ್ನ ನಂಬಲ್ಲ. ಆದರೆ ನಂಬಿಕೆ ಇಟ್ಟು ಮಾಡಿ ನೋಡಿ, ನಂಬಿಕೆ ಇಟ್ಟು ನೀವು ಮಾಡೋದ್ರಿಂದ ಖಂಡಿತ ನಿಮಗೆ ಅದು ಫಲಿಸುತ್ತೆ. ಅಂದರೆ ಕೆಲವರು ಹೇಳ್ತಾರೆ, ದುಡಿದ್ರೆ ಸಾಕು ಹಣ ಬರುತ್ತೆ, ಇದರಿಂದ ನಮ್ಗೆ ಏನು ಬಂದ್ಬಿಡುತ್ತೆ, ಏನು ಸಿಗ್ಬಿಡುತ್ತೆ ಅಂತ. ಇದನ್ನೆಲ್ಲ ನಮ್ಮ ಹಿರೀಕರು ಮಾಡ್ದೇ ಮಾಡ್ತಾನೆ ಅವ್ರು ಒಂದು ಒಳ್ಳೆ ಜೀವನ ನಡೆಸ್ತಾ ಇದ್ರಾ? ಖಂಡಿತ ಇಲ್ಲ. ಹಿಂದಿನ ಕಾಲದಲ್ಲಿ ಇರುವಂತಹ ಜನರು ಅಂದರೆ ನಮ್ಮ ಹಿರೀಕರುಗಳಿಗೆ ಅವ್ರಿಗೆ ಸಮಸ್ಯೆಗಳೇ ಇರಲಿಲ್ವಂತೆ. ಇಂಥ ರೆಮಿಡಿಗಳನ್ನೆಲ್ಲ ನಮ್ಮ ಹೆಣ್ಮಕ್ಳು ಹಿಂದಿನ ಕಾಲದಲ್ಲಿ ಮಾಡ್ತಾ ಇದ್ದಿದ್ದಕ್ಕೇನೆ ಅಂತೆ ಅವ್ರಿಗೆ ಯಾವುದೇ ರೀತಿಯಾದಂಥ ಒಂದು ಸಮಸ್ಯೆನೂ ಇದ್ರೆ ಇಲ್ಲದೇ ಒಂದು ನೆಮ್ಮದಿ ಸುಖಕರವಾದಂತಹ ಜೀವನನ ಅವ್ರು ನಡೆಸ್ತಾ ಇದ್ರು ಅಂತಲೂ ಹೇಳ್ಬೋದು. ಏಕೆಂದರೆ ಪೂರ್ವ ಆದಷ್ಟು ನಾವು ನಮ್ಮ ಹಿರೀಕರುಗಳೇ ನಮ್ಗೆ ಹೇಳ್ತಾರೆ, ನೀರನ್ನ ಜಾಸ್ತಿ ಬಳಸಬೇಡ, ನೀರನ್ನ ಜಾಸ್ತಿ ಬಳಸಬೇಡ, ನೀರು ಖರ್ಚ ಹಣ ಖರ್ಚಾಗುತ್ತೆ ಅಂತ. ಅದನ್ನ ನೀವು ಪ್ರತಿಯೊಬ್ಬರಿಗೂ ಸಹ ಅದು ಗೊತ್ತಿರೋ ವಿಷಯನೇ ಅಲ್ವಾ? ಹೌದು ಫ್ರೆಂಡ್ಸ್, ನಾವು ಹಣನ ದುಡಿತೀವಿ, ದುಡಿದು ಬಿಟ್ರೆ ಸಾಕಾ? ಆ ಹಣ ದುಡ್ಕೊಂಡು ಬಂದು ಹಣ ಮನೆಗೆ ತಂದಂತಹ ಒಂದು ಹಣ ನಮಗೆ ಕೈಯಲ್ಲಿ ಉಳಿಬೇಕಲ್ವ? ಮೇನ್ ಪಾಯಿಂಟು, ನಾವು ಕಷ್ಟಪಟ್ಟು ದುಡ್ತೀವಿ, ದುಡಿದು ಮ ನಮ್ಮ ಕೈಗೆ ಹಣ ಬಂದ ತಕ್ಷಣ ಅದು ನಮಗೆ ಉಳಿಲೇ ಇಲ್ಲ, ಎಲ್ಲದಕ್ಕೂ ಅದಕ್ಕೆ ಖರ್ಚು, ಇದಕ್ಕೆ ಖರ್ಚು, ಇದಕ್ಕೆ ಅದಕ್ಕೆ ಅಂತ ಎಲ್ಲ ಖರ್ಚಾಗ್ಬಿಟ್ರೆ ಇನ್ನು ನಾವು ದುಡ್ದಿದ್ದಕ್ಕೆ ಏನು ಫಲ ಸಿಕ್ತು ನಮಗೆ ಅಲ್ವಾ? ಕಷ್ಟಪಟ್ಟು ದುಡಿದ ಮೇಲೆ ಆ ಒಂದು ಹಣ ನಮಗೆ ಕೈಯಲ್ಲಿ ಉಳಿಬೇಕು, ಕೈಯಲ್ಲಿ ಖರ್ಚೆಲ್ಲ ಕಡಿಮೆ ಆಗಬೇಕು. ಖರ್ಚೆಲ್ಲ ಕಡಿಮೆ ಆಗಿ ಪ್ರತಿಯೊಂದು ರೂಪಾಯಿ ಒಂದು ಒಂದೊಂದು ರೂಪಾಯಿನೂ ಸಹ ಇಂಪಾರ್ಟೆಂಟೆ ಈಗಿನ ಜನ್ರೇಷನಲ್ಲಿ ಅಲ್ವಾ? ದುಡ್ಡಿಲ್ಲ ಅಂತಂದರೆ ಏನೂ ಬರಲ್ಲ, ಏನೂ ಸಿಗಲ್ಲ ಅಲ್ವಾ? ಹಾಗಾಗಿ ದುಡಿದಂಥ ಬಡ್ದಿ ದುಡ್ದು ಬಿಟ್ರೇ ಸಾಕಾಗಲ್ಲ. ದುಡಿದಂತಹ ಹಣನ ನಾವು ಮನೆಗೆ ತಂದಾಗ ಯಾವ ಖರ್ಚುನೂ ಇಲ್ಲದೇ ಹಣ ಎಲ್ಲ ನಮ್ಮ ಕೈಲಿ ಉಳಿದ್ರೆ ಮಾತ್ರ ನಾವು ದುಡಿ ದುಡಿತೀವಲ್ಲ, ಆ ಒಂದು ಇದಕ್ಕೆ ಸಾರ್ಥಕ ಅಂತಲೂ ಸಹ ನಾವು ಹೇಳ್ಬೋದು ಅಲ್ವಾ? ಹಾಗಾಗಿ ಏಕೆಂದರೆ ಎಷ್ಟೊಂದು ಜನ ನನಗೆ ಕಮೆಂಟ್ ಮೂಲಕ ತಿಳಿಸಿದ್ದಾರೆ ಫ್ರೆಂಡ್ಸ್, ಇದನ್ನೆಲ್ಲ ಏನಕ್ಕೆ ಮಾಡಬೇಕು, ಮಾಡದೆ ಹೋದ್ರೂ ಪರವಾಗಿಲ್ಲ, ನಾವು ದುಡಿದ್ರೆ ಸಾಕು ದುಡ್ಡು ಬರುತ್ತೆ, ಇದನ್ನೆಲ್ಲ ಮಾಡುವಂಥ ಅವಶ್ಯಕತೆ ಇಲ್ಲ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿದ್ದಾರೆ. ಆದರೆ ನಾನು ಅಂಥವ್ರಿಗೆ ನಾನು ಉತ್ತರ ಈ ರೀತಿ ಕೊಡ್ತಿದ್ದೀನಿ ಫ್ರೆಂಡ್ಸ್. ಅಂದರೆ ಬರೀ ದುಡ್ದು ಬಿಟ್ಟರೆ ಸಾಕಾಗಲ್ಲ, ದುಡ್ದಂಥ ಹಣ ನಮಗೆ ಕೈಯಲ್ಲಿ ಉಳಿಬೇಕು ಅಂತಂದರೆ ಮಾತ್ರ ಇಂತಹ ಕೆಲವೊಂದು ತಂತ್ರ ಪರಿಹಾರಗಳನ್ನ ನಮ್ಮ ಹೆಣ್ಣು ಮಕ್ಕಳು ಮನೆಯಲ್ಲಿ ಮಾಡ್ಕೊಳ್ಳೋದ್ರಿಂದ ಮಾತ್ರ ಸಾಧ್ಯ ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ದಯವಿಟ್ಟು ನಾನು ಏನೇ ಹೇಳಿದ್ರು ದಯವಿಟ್ಟು ತಪ್ಪಾಗಿ ಅದನ್ನ ಯಾರೂ ಅರ್ಥ ಮಾಡ್ಕೊಳ್ಳೋಕೆ ಹೋಗಬೇಡಿ. ನಾನು ಹೇಳಿದ್ನ ಸ್ವಲ್ಪ ನೀವು ಯೋಚನೆ ಮಾಡಿ ನೋಡಿ. ದುಡ್ದಂಥ ಹಣ ನಮಗೆ ಮನೆಗೆ ತಂದಂಥದ್ದು ಉಳಿಬೇಕು ಅಂತಂದರೆ ಮಾತ್ರ ನಾವು ಇಂತಹ ಕೆಲವೊಂದು ರೆಮಿಡಿಗಳನ್ನ ಮಾಡಿಕೊಂಡ್ರೆ ಮಾತ್ರ ನಮಗೆ ಹಣ ಉಳಿಯೋದು ಅಂತಲೂ ಹೇಳ್ಬೋದು. ಖರ್ಚು ಕಡಿಮೆ ಆಗೋದು, ಲಕ್ಷ್ಮಿಯ ಆಗಮನವಾಗ್ಬೋದು, ಧನಾಭಿವೃದ್ಧಿ ಆಗ್ಬೋದು. ಲಕ್ಷ್ಮೀ ಮಾತೆ ವಿಷ್ಣುವಿನ ಜೊತೆ ನಮ್ಮ ಮನೆಗೆ ಬಂದು ನಮಗೆ ಕೇಳಿದಂತಹ ಬೇಡಿದಂತಹ ವರಗಳನ್ನ ಕರುಣಿಸೋದು ಅಂತಲೂ ಸಹ ನಾವು ಹೇಳ್ಬೋದು. ಹಾಂ ಫ್ರೆಂಡ್ಸ್, ಈ ರೀತಿ ನೀವು ಇವತ್ತಿನ ದಿನ ರಾತ್ರಿ ನೀವು ಮಲಗೋಕೆ ಮುಂಚೆ ಈ ಒಂದು ರೆಮಿಡಿನ ನೀವು ಮಾಡಿ ನೋಡಿ ಫ್ರೆಂಡ್ಸ್. ಎಷ್ಟರ ಮಟ್ಟಿಗೆ ನಿಮಗೆ ನಾಳೆಯಿಂದನೇ ನಿಮ್ಮ ಒಂದು ಜೀವನದಲ್ಲಿ ಚೇಂಜಸ್ನ ಕಾಣ್ತೀರಾ. ಲಕ್ಷ್ಮಿಯ ಅನುಗ್ರಹವಾಗುತ್ತೆ, ಹಣಾಭಿ ಧನಾಭಿವೃದ್ಧಿ ಆಗುತ್ತೆ, ಹಣ ನಾನಾ ನಾನಾ ಮೂಲಗಳಿಂದ ನಿಮಗೆ ಹಣ ಬರುತ್ತೆ. ಮತ್ತು ಒಂದು ಅದೃಷ್ಟ ಅನ್ನೋದು ಒಲಿದು ಬರುವಂಥ ಒಂದು ಯೋಗಕಾರಕವಾದಂಥ ಒಂದು ಒಳ್ಳೆಯ ರೆಮಿಡಿ ಅಂತಲೂ ಹೇಳ್ಬೋದು. ಅಂದರೆ ಇದು ಮನೆಯಲ್ಲಿರುವಂತಹ ನೆಗೆಟಿವ್ ಅಂಶನ ಹೊರಗಡೆ ಹಾಕಿ ಪಾಸಿಟಿವ್ ಎನರ್ಜಿನ ನಿಮ್ಮ ಮನೆಗೆ ತಂದುಕೊಡುತ್ತೆ. ಅಂದರೆ ಜ್ಯೇಷ್ಠ ಲಕ್ಷ್ಮಿನ ಹೊರಗಡೆ ಹಾಕಿ ಮಾತೆ ಮಹಾಲಕ್ಷ್ಮಿ ವಿಷ್ಣುವಿನ ಜೊತೆ ಬಂದು ನಿಮ್ಮ ಮನೆಗೆ ಬಂದು ನೀವು ಬೇಡಿದಂತಹ ಕೋರಿದಂತಹ ಒಂದು ಕೋರಿಕೆಗಳನ್ನ ಸಹ ನೆರವೇರಿಸ್ಕೊಡ್ತಾರೆ, ಈಡೇರಿಸ್ಕೊಡ್ತಾರೆ. ಅವರು ನಿಮ್ಗೆ ಎಲ್ಲದರಲ್ಲಿ ಎಲ್ಲ ವಿಷಯದಲ್ಲೂ ಸಹ ನಿಮಗೆ ಒಳ್ಳೇದು ಮಾಡ್ತಾರೆ ಅಂತಲೇ ಹೇಳ್ಬೋದು. ವ್ಯಾಪಾರ ವ್ಯವಹಾರಗಳಲ್ಲಿ ನಷ್ಟ ನೋಡ್ತಾ ಇದ್ದರೆ ಅದು ಸಹ ಸರಿ ಹೋಗುತ್ತೆ. ಅಂದರೆ ಹೆಚ್ಚಿನ ಲಾಭಾಂಶನೇ ನೋಡ್ತೀರಾ. ಕೆಲಸ ಇಲ್ಲ ಅಂತಂದರೆ ಕೆಲಸ ಸಿಗುವಂತಹ ಒಂದು ಯೋಗಕಾರಕವಾದಂಥ ಒಂದು ರೆಮಿಡಿ. ಕೈಯಲ್ಲಿ ಹಣ ನಿಲ್ತಾ ಇಲ್ಲ ಅಲ್ಲ ನಿಲ್ತಾ ಇಲ್ಲ, ಎಷ್ಟು ದುಡಿದ್ರೂ ನಮಗೆ ಸಾಕಾಗ್ತಾ ಇಲ್ಲ, ಮನೆಯಲ್ಲಿ ದಾರಿದ್ರ್ಯತೆ ಅನ್ನೋದೇ ಕ ನಮಗೆ ತಾಂಡವಾಡ್ತಾ ಇದೆ, ಕಷ್ಟದ ಮೇಲೆ ಕಷ್ಟನೇ ಹೆಚ್ಚಾಗ್ತಾ ಇದೆ ಅಂತ ಅಂದರೆ ಈ ಒಂದು ಚಿಕ್ಕದಾದಂತಹ ಈ ಒಂದು ಪರಿಹಾರನ ನೀವು ಮಾಡ್ಕೊಳ್ಳಿ. ಮಾಡ್ಕೊಳ್ಳೋದ್ರಿಂದ ನಿಮ್ಮ ಸಕಲ ಸಂಕಷ್ಟಗಳನ್ನು ಸಹ ನೀವು ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ಯಾಕೆಂದರೆ ಇವತ್ತು ಅಮಾವಾಸ್ಯೆ ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ನಾವು ಯಾವುದೇ ಒಂದು ತಂತ್ರ ಪರಿಹಾರಗಳನ್ನ ಮಾಡಿಕೊಂಡ್ರು ಅದು ಹಂಡ್ರೆಡ್ಗೆ ಹಂಡ್ರೆಡ್ ಫೈವ್ ಪರ್ಸೆಂಟ್ ರಿಸಲ್ಟ್ ಕೊಡುವಂತಹ ಒಂದು ಶಕ್ತಿನೇ ಅದಕ್ಕಿರುತ್ತೆ ಅಂತಲೇ ಹೇಳ್ಬೋದು. ಏಕೆಂದರೆ ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ಅಷ್ಟು ಶಕ್ತಿ ಇರುತ್ತೆ. ಹಾಗಾಗಿ ಈ ಅಮಾವಾಸ್ಯೆಯ ದಿನ ನೀವು ಈ ಒಂದು ಚಿಕ್ಕದಾದಂತಹ ಒಂದು ರೆಮಿಡಿನ ಮಾಡಿಕೊಂಡು ಪ್ರ ನಿಮ್ಮ ಮನೆಯಲ್ಲಿರುವಂತಹ ಸಕಲ ಸಂಕಷ್ಟಗಳನ್ನು ಸಕಲ ದೋಷಗಳನ್ನು ಸಹ ನೀವು ನಿವಾರಣೆ ಮಾಡಿಕೊಂಡು ಒಂದು ಒಳ್ಳೆಯ ಜೀವನನ ನೀವು ಕಂಡುಕೊಳ್ಳಿ ಅಂತಲೇ ಹೇಳ್ತೀನಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಸಹ ಇದನ್ನ ಶೇರ್ ಮಾಡಿ. ಫ್ರೆಂಡ್ಸ್, ಮತ್ತೆ ಇನ್ನೊಂದು ಹೇಳ್ತಾ ಇದ್ದೀನಿ, ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನಾವು ಹಾಗೇ ನೋಡ್ತಾ ಇದ್ದೀವಿ ಅಂತ ಹೇಳಿದ್ರೆ ದಯವಿಟ್ಟು ಪ್ಲೀಸ್ ಅಂತ ನಿಮ್ಮ ಹತ್ರ ನಾನು ರಿಕ್ವೆಸ್ಟ್ ಮಾಡಿ ಕೇಳ್ಕೊತೀನಿ. ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಚಾನಲ್ನ ನೋಡೋದ್ರಿಂದ ನೀವು ನಮ್ಮ ಚಾನಲ್ಗೆ ಎಂಕರೇಜ್ ಕೊಟ್ಟಾಗುತ್ತೆ. ಹಾಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡ್ತೀನಿ ಎಂಡ್ ತನಕ ನೋಡಿ. ನಿಮ್ಮ ಪ್ರೀತಿ ವಿಶ್ವಾಸ ಕೊನೆಯ ತನಕನೂ ನಮ್ಮ ಚಾನಲ್ ಮೇಲೆ ಕೊಡಿ ಅಂತ ಹೇಳ್ತಾ ನಮ್ಮ ಈ ಒಂದು ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ಇದೇ ರೀತಿ ಮೇನ್ ಪಾಯಿಂಟ್ ಏನಂತಂದರೆ, ನಾನು ಹಾಕುವಂಥ ಪ್ರತಿಯೊಂದು ವೀಡಿಯೋಗಳು ನಿಮ್ಮೆಲ್ಲರಿಗೂ ಯೂಸ್ ಆಗಬೇಕು. ನಿಮಗೆ ಯೂಸ್ ಆದರೆ ಮಾತ್ರನೇ ಫ್ರೆಂಡ್ಸ್ ನಾನು ಈ ಒಂದು ರೆಮಿ ಈ ಒಂದು ರೆಮಿಡಿಗಳನ್ನ ಮಾಡೋದು. ಯಾಕೆಂದರೆ ನಿಮಗೆ ನಾನು ಈ ಒಂದು ರೆಮಿಡಿಗಳನ್ನ ತಿಳಿಸೋದಕ್ಕೆ ಮುಂಚೆನೇ ನಾನು ಒಂದ್ಸಲ ಅದನ್ನ ಟೆಸ್ಟ್ ಮಾಡ್ತೀನಿ. ನಾನು ಮಾಡಿ ಅದರಿಂದ ನಮಗೊಂದು ಒಳ್ಳೆ ರಿಸಲ್ಟ್ ಸಿಕ್ತು ಅಂತಂದರೆ ಮಾತ್ರ ನಾನು ನಿಮಗೆ ಅದನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ. ಇದ್ರ ಇದನ್ನ ನಾನು ಮಾಡಿದ್ದೀನಿ, ಮಾಡಿದ್ದಕ್ಕೆ ನನಗೆ ಸಾಕಷ್ಟು ಹಣ ನಾನು ವೃದ್ಧಿಸ್ಕೊಂಡಿದ್ದೀನಿ ಅಂದರೆ ಸಾಕಷ್ಟು ಹಣ ನನಗೆ ಸಿಕ್ಕಿದೆ. ಹಾಗಾಗಿ ನೀವು ಸಹ ಮಾಡ್ಕೊಳ್ಳಿ. ಮಾಡ್ಕೊಳ್ಳೋದ್ರಿಂದ ನಿಮ್ಮ ಸಕಲ ಸಂಕಷ್ಟಗಳನ್ನು ಸಹ ನೀವು ಸಂಪೂರ್ಣವಾಗಿ ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಮತ್ತೊಂದು ಇದೇ ರೀತಿಯಾಗುವಂಥ ಇದೇ ರೀತಿ ಇರುವಂತಹ ಮೇನಾಗಿ ನಿಮ್ಗೆ ಯೂಸ್ ಆಗುವಂಥ ಒಂದು ಒಳ್ಳೆಯ ಟಿಪ್ಸ್ ಟಿಪ್ಸ್ನೊಂದಿಗೆ ನಾನು ಮತ್ತೆ ಬರ್ತೀನಿ. ಅಲ್ಲಿ ತನಕ bye bye, take care friends.